ತಿಪಟೂರು ತಾಲೂಕು EE ಅವರಿಗೆ ಮತ್ತು ನೆಲ್ಲಿಕೆರೆ PDO ಅವರಿಗೆ ಇದು ಒಂದು ಮನವಿ. ನೋಡಿ, ನಮ್ಗೆ ಸಾಧ್ಯ ಆದರೆ ಈ ಕೆಲಸ ಮಾಡ್ಬೋದು. ನೋಡಿ, ಇಲ್ಲೆಲ್ಲ ಗಬ್ಬು ಗಯಾಲು ಎಬ್ಸಿದ್ದಾರೆ, ಅಂದರೆ ಹೇತಿದ್ದಾರೆ, ಜನರ ದೃಷ್ಟಿನಲ್ಲಿ ಹೇತಿದ್ದಾರೆ. ನೋಡಿ, ಇಲ್ಲಿ ಕೆಲಸ ಮಾಡ್ತಾಯಿದ್ದೀವಿ, ಅಲ್ಲಿ ಹೇತಿದ್ದಾರೆ. ಅಲ್ಲಿ ಕೆಲಸ ಮಾಡೋಕ್ಕಾಗದೆ ನಾನು ಮೂಗು ಮುಚ್ಕೊಂಡು ಕುಂತಿದ್ದೀನಿ ಸ್ವಲ್ಪ ಹೊತ್ತು, ಆಯಿತಾ. ಇಷ್ಟು ಗಬ್ಬು ಮಾಡಿದ್ದಾರೆ. ಇದು ಬಯಲು ಶೌಚಾಲಯ ಮುಕ್ತ ಭಾರತ ಕಟ್ಟೋದಕ್ಕೆ ನೋಡಿ, ಇದು ಒಂದು ನಿಮ್ಮ ಒಂದು ಕೊಡುಗೆ ಆಗ್ಬೋದು ಇದನ್ನು ನಿಲ್ಲಿಸಿದ್ರೆ. ನೋಡಿ, ಯಾರೋ ಬಂಡೆ ಮೇಲೆ ಕೂತ್ಕೊಂಡು ಕ್ಲೀನಾಗಿ ಪುಣ್ಯಾತ್ಮ ಹೇಳ್ತಿದ್ದಾನೆ, ನೋಡ್ಕೊಳ್ಳಿ ಸ್ವಲ್ಪ. ದಯವಿಟ್ಟು ನೋಡಿ, ಇದನ್ನು ಈಗಾಗಲೇ ಬಹಳಷ್ಟು ಸಲ ಗಮನಕ್ಕೆ ತಂದಿದ್ದೀನಿ. ಆದರೆ ಪಾಪ ನೀವೇನು ಮಾಡ್ತೀರಾ, ನಿಮ್ಮ ಅಧಿಕಾರ ವ್ಯಾಪ್ತಿ ಮತ್ತು ನಿಮ್ಮ ಕೆಲಸ ಕಾರ್ಯಗಳ ನಡುವೆ ಇವೆಲ್ಲ ಗಮನ ಹರ್ಸೋಕ್ಕಾಗಲ್ಲ. ಬೆಳಗ್ಗೆ ಎದ್ದು ಯಾರು ಹೇಗೆ ಹೇಳಕ್ಕೆ ಕೂತ್ಕೊಂತಾರೆ ಇದು ನೋಡೋಕ್ಕಾಗಲ್ಲ. ಆದರೆ ನಿಮ್ಮ ಕರ್ತವ್ಯ ಏನು ಅಂದರೆ, ನಿಮ್ಮ ವ್ಯಾಪ್ತಿಯಲ್ಲಿ, ನಿಮ್ಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಶೌಚಾಲಯಗಳನ್ನು ಕಟ್ಟಿದ್ದೀವಲ್ಲ, ಅದು ಬಳಸ್ತಾ ಇದ್ದಾರಾ? ಅವರಿಗೆಲ್ಲ, ಜನರಿಗೆ ಯಾರು ಕಟ್ಟಿದ್ದಾರೆ ಅವರಿಗೆಲ್ಲ ನೋಟಿಸ್ ಕೊಡಿ, ಬಳಸಿ ಅಂತ ನೋಟಿಸ್ ಕೊಡಿ ದಯವಿಟ್ಟು.